ಹಾಯ್, ನಮಸ್ಕಾರ. ಖುಷಿಯ ಲೋಕ ಕನ್ನಡ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಯಾವುದೋ ಎಕ್ಸ್ರೇ ಸೆಂಟ್ರಲ್ಲಿದ್ದೀನಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ತಂಗಿಗೆ ಅಂದರೆ ಸವಿತನಿಗೆ, ಮಧ್ಯದ ತಂಗಿಗೆ ನಾನು ಊರ ಕಡೆ ಬಂದಿದ್ದೆ ನನ್ನ ಪರ್ಸ್ನಲ್ ಕೆಲಸದ ಮೇಲೆ. ಈಗಲೂ ಕೂಡ ನಾನು ಇವತ್ತು ವಿಡಿಯೋ ಅಪ್ಲೋಡ್ ಆಗ್ತಾಯಿದೆ. ಇವತ್ತು ಕೂಡ ನಾನು ಒಂದು ಟೂ ತ್ರೀ ಡೇಸ್ ನಾನು ಹೊರಗಡೆ ಇದ್ದೀನಿ. ಯಾವುದೇ ಗ್ರೂಪಲ್ಲೂ ಕೂಡ ಆ್ಯಕ್ಟಿವ್ ಆಗಿಲ್ಲ, ಚಾನಲಲ್ಲಿ ಕೂಡ ಯಾವುದೇ ವಿಡಿಯೋ ಅಪ್ಲೋಡ್ ಆಗಿಲ್ಲ. ನಿಮ್ಮ ಗಮನಕ್ಕೆ ಗೊತ್ತಿದೆ. ತಂಗಿಗೆ ಒಂದು ಸ್ವಲ್ಪ ಕಾಲು ನೋವಿತ್ತು ಅವಳಿಗೆ,
ಹಾಂ,
ಯಾವುದು ಮುದ್ದೆ.
ಅದನ್ನು ತೋರಿಸೋಣ ಅಂತ ಹೇಳಿ ಹಾಸ್ಪಿಟ್ಲಿಗೆ ಕರ್ಕೊಬಂದಿದ್ವಿ.
ತಿನ್ನೋಕ್ಕಿಲ್ಲ. ಬೆಳಗ್ಗೆ ಎದ್ದರೆ ಮುದ್ದೆ ಊಟ ಮಾಡಿದ್ರೆ
ಹ್ಞೂ, ಟೀ ಒಂದು
ಒಬ್ಬರು ಹಿರಿಯವರು
ಹಾಂ
ಮುದ್ದೆ.
ತಾತ ಒಬ್ಬರು ಒಂದೇನೋ
ನೈಟು ಊಟ ಮಾಡ್ತೀರಿ?
ಹ್ಞೂ, ನೈಟು ಒಂಬತ್ತು ಗಂಟೆಗೆ.
ಮಾತಾಡ್ತಾಯಿದ್ರು, ಹಾಗೆ ಕೇಳಿ.
ಅನ್ನ ಸಾಂಬಾರು ಆಗ ಅನ್ನ ಆಗಲೂ ಮುದ್ದೆನೇ.
ಇಲ್ಲ, ಮುದ್ದೆನೇ ಆಗಲೂ.
ನೋಡಿ, ಶುಗರ್ ಏನಿಲ್ಲ ನಿಮಗೆ, ನೋಡಿದ್ರಾ?
ನಮ್ಮ ಕೆಲಸ ಮೇಲಾರವರು ನಾಷ್ಟ ಮಾಡ್ತಾರೆ.
ಹ್ಞೂ
ಹಾಗೆ ಎಕ್ಸ್ರೇ ಡಾಕ್ಟ್ರು ಕನ್ಸಲ್ಟ್ ಮಾಡಿದ್ವಿ. ಮೊದಲು ಅವ್ರು ಎಕ್ಸ್ರೇಗೆ ಕೂಡ ಬರೆದ್ರು. ನೋಡಿ, ಇದೇ ಕಾಲು ಅವಳಿಗೆ ಒಂದು ಸ್ವಲ್ಪ ತುಂಬ ಪೇನು, ಓಡಾಡ್ಕೊಂಡಿದ್ರೆ ಏನೂ ಇಲ್ಲ, ಕೂತಿದ್ದು ಇಲ್ಲ ಮಲಗಿ ಎದ್ದರೆ ಅವಳಿಗೆ ಹೆಜ್ಜೆನೇ ಕೂಡ ಮಡ್ಗೋಕ್ಕಾಗ್ತಿಲ್ಲ, ಅಷ್ಟು ಪೇನಿತ್ತು. ಅದನ್ನು ತೋರಿಸೋಣ ಅಂತ ಹೇಳಿ ಮೂಳೆ ಡಾಕ್ಟ್ರ್ ಹತ್ರ, ಅಂದರೆ ಆರ್ಥೋಪೆಡಿಕ್ಸ್ ಹತ್ರನೇ ಡಾಕ್ಟ್ರ್ ಹತ್ರನೇ ತೋರಿಸೋಣ ಅಂತ ಹೇಳಿ ಬಂದ್ವಿ. ಎಕ್ಸ್ರೇ ಆಯಿತು, ರಿಪೋರ್ಟ್ ಸಿಗೋದು ಒಂದು ಹತ್ತು ನಿಮಿಷ ಅಂತ ಹೇಳಿದ್ರು.
ಹಾಂ, ಅಣ್ಣ ನಡಿ, ಹಿಂಗೆ ಹಿಂಗೆ ನಡಿ.
ಪಕ್ಕದಲ್ಲಿ ಹಾಗೆ ಹೋಟೆಲ್ ಇತ್ತು, ಕಾಫಿ ಕುಡಿಯೋಣ ಬಾ, ತಿಂಡಿನಾರು ತಿನ್ನು ಬಾ ಅಂತ ಹೇಳಿ ಕರ್ಕೊಂಡು ಹಾಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಸ್ವಲ್ಪ ಲೆಂತಿ ಇದ್ದರೂ ಕೂಡ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ.
ಫ್ಲೈಟ್ ಹತ್ಕೊಂಡಾಯ್ತಾ?
ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೂ ಪ್ರೀತಿಯ ನಿಮ್ಮೆಲ್ಲರ ಸಪೋರ್ಟು ಕಮೆಂಟ್ ಮೂಲಕ ಹಾಗೂ ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮೂಲಕನೂ ಕೂಡ ನನಗೆ ಸಪೋರ್ಟನ್ನ ನೀವೆಲ್ಲರೂ ತೋರಿಸ್ತೀರಾ ಅಂತ ಅಂದ್ಕೊಳ್ತೀನಿ. ನಿನ್ನೆ ಮೊನ್ನೆ ವಿಡಿಯೋ ಕಮೆಂಟ್ಗೆ ನಾನು ರಿಪ್ಲೈನೂ ಕೂಡ ಕೊಡೋದಕ್ಕೆ ಆಗಿಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ. ಮತ್ತು ರೆಗ್ಯುಲರಾಗಿ ಇನ್ನೊಂದು ಟೂ ಡೇಸ್ ಅಷ್ಟೇ ನಾನು ರೆಗ್ಯುಲರಾಗಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಬರ್ತೀನಿ. ಹೋದ್ವಿ, ಅದು ಈವ್ನಿಂಗ್ ಟೈಮು, ಮಧ್ಯಾಹ್ನ ಒಂದು ಮೂರು ಮೂರುವರೆ ಸಮಯ. ರವೆ ಇಡ್ಲಿ ತೊಗೊಂಡಿದ್ದು. ರವಾ ಇಡ್ಲಿ ನೋಡಿ ಹೇಗೆ ಕಾಣಿಸ್ತಾ ಇದೆ, ಅಕ್ಕಿ ಇಡ್ಲಿ ಥರನೇ ಕಾಣಿಸ್ತಾ ಇದೆ ಅಲ್ವಾ? ಆದರೆ ರವೆ ಇಡ್ಲಿ ಚೆನ್ನಾಗಿತ್ತು, ಬಿಸಿ ಇತ್ತು. ಬಿಸಿ ಇದ್ದರೆ ಮಾತ್ರ ನಾನು ಹೋಟೆಲಲ್ಲಿ ಏನಾದರೂ ಕೇಳಿದ್ರೆ ತಿಂಡಿ ಐಟಮ್ಸ್ ಕೇಳ್ತೀನಲ್ಲ, ಅದು ಬಿಸಿ ಇದ್ದರೆ ಮಾತ್ರ ತಗೊಳ್ತೀನಿ, ಇಲ್ಲಾಂದರೆ ತಗೊಳ್ಳಲ್ಲ. ಹಾಗೆ ರವೆ ಇಡ್ಲಿನ ತೊಗೊಂಡ್ವಿ. ನೋಡ್ತಾ ಇದ್ದೀರಾ, ನನ್ನ ಹಿಂಭಾಗದಲ್ಲಿ ನನ್ನ ಅಂತರಂಗ ದೈವ ರಾಯರ ಫೋಟೋ ಇದೆ. ಎಲ್ಲೇ ಹೋದರೂ ನನಗೆ ಅವ್ರ ದರ್ಶನ ಕೊಡ್ತಾರೆ. ಪುಟ್ಟದಾದ ಫೋಟೋ ಹಾಕಿದ್ರು. ನನ್ನ ತಂಗಿಗೆ ಹೇಳ್ದೆ, ನನಗೆ ಎಲ್ಲೇ ಹೋದರೂ ಅವರ ಒಂದು ಭಾವಚಿತ್ರದೊಂದಿಗೆ ಇಲ್ಲ ಅವ್ರ ಹೆಸರೊಂದಿಗಾದರೂ ಕೂಡ ನನಗೆ ದರ್ಶನ ಕೊಟ್ಬಿಡ್ತಾರೆ ಅಂತ ಹೇಳಿದೆ.
ಎಲ್ಲೋದ್ರೂ ಕಾಣಿಸ್ತಾರೆ.
ಬೇಡ ಬೇಡ ಬಿಡಿ, ಹೋಗ್ತಾ ಇದ್ದೀನಿ ಇವತ್ತು ಒಂದು ಅರ್ಜೆಂಟ್.
ಎಕ್ಸ್ರೇ ರಿಪೋರ್ಟು ಮತ್ತು ಡಾಕ್ಟ್ರು ಕನ್ಸಲ್ಟ್ ಮಾಡಿ ಅವರ ಒಂದು ಸಲಹೆ ಮೆಡಿಷನ್ನು ಎಲ್ಲನೂ ಕೂಡ ಕೊಟ್ಟರು. ಎಲ್ಲ ಮಾತಾಡಿಕೊಂಡು ಮನೆಗೆ, ತಂಗಿಯ ಮನೆಗೆ ಬಂದ್ವಿ. ಸಂಜೆ ಆಯಿತು, ಐದೂವರೆ ಆರು ಗಂಟೆ. ತಂಗಿ ಬತ್ತಿದ್ದಂಗ್ಲೇ ಅಡುಗೆ ಮನೆಗೆ ಹೋದ್ಲು. ಜೊತೆಗೆ ಮಗಳು ಕೂಡ ಸಪೋರ್ಟ್ ಮಾಡ್ತಾಳೆ. ನೋಡಿದ್ರ, ಒಂದನ್ನು ಕಳ್ಕೊಂಡ್ರು ಒಂದೇನೋ ಕೊಡ್ತಾರೆ ಭಗವಂತ ಅಂತ ಹೇಳ್ತೀವಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೆ ನನ್ನ ತಂಗಿಗೆ ಗಂಡ ಇಲ್ಲ ಅಂದರೂ ಕೂಡ ತುಂಬ ಮಾರಲ್ ಸಪೋರ್ಟಾಗಿ ನನ್ನ ತಂಗಿಯ ಮಗಳು ಮಗ ಇಬ್ಬರು ಕೂಡ ಜೊತೆಗೆ ನಿಲ್ತಾರೆ. ಅಮ್ಮ ಬರ್ತಿದ್ದಂಗ್ಲೇ ನೋಡಿ, ಅಮ್ಮ ಏನೋ ಪಾತ್ರೆ ಎಲ್ಲ ಇತ್ತು ತೊಳೆಯಕ್ಕೆ ಬಂದಳು. ಅರ್ಧಕ್ಕರ್ಧ ಕೆಲಸನ ಅವಳು ಓದೋ ಸಮಯಕ್ಕೆ ಮುಂಚಿತವಾಗಿ ಎಲ್ಲ ಮಾಡಿಕೊಟ್ಟು ಕೆಲಸ ಮಾಡಿ ಅಮ್ಮನಿಗೆ ತುಂಬ ಹೆಲ್ಪ್ ಮಾಡ್ತಾಳೆ. ಹೆಣ್ಮಕ್ಳಿದ್ರೇ ಸ್ಟ್ರಾಂಗ್ ಅಲ್ವಾ? ಹೆಣ್ಮಕ್ಳು ಯಾವಾಗಲೂ ಕೂಡ ಅಡುಗೆ ಮನೇಲಿದ್ದು ಅಮ್ಮನಿಗೆ ಬೇಕಾದ ಸಪೋರ್ಟನ್ನು ಖಂಡಿತ ಮಾಡ್ತಾರೆ. ನನ್ನ ತಂಗಿಗೆ ನಾನು ಅದೇ ರೇಗಿಸ್ತೀನಿ, ನೋಡಿದ್ರ ಮಗಳಿದ್ರೆ ಎಷ್ಟು ನಿನಗೆ ಹೆಲ್ಪ್ ಮಾಡ್ತಿದ್ದಾಳೆ ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಒಂದು ಖುಷಿ ಇರುತ್ತೆ ಮನೆಗೆ ಒಬ್ಬ ಮಗಳಿದ್ದರೆ, ಆ ಖುಷಿನೇ ಬೇರೆ ಇರುತ್ತೆ ಅಲ್ವಾ ಸ್ನೇಹಿತರೆ. ಈ ಅಭಿಪ್ರಾಯ ನಿಮ್ಗೆ ಏನು ಅನ್ನಿಸ್ತು ಅಂತ ತಿಳಿಸಿ. ಮನೆಗೆ ಒಬ್ಬಳು ಮಗಳು ಇರಬೇಕು, ಕಷ್ಟ ಸುಖಕ್ಕೆ ಪ್ರತಿಯೊಂದಕ್ಕೂ ಕೂಡ ಮುಂದೆ ನಿಂತ್ಕೊಳ್ತಾಳೆ. ತವ್ರ ಮನೆ ವಿಷಯದಲ್ಲಿ ಮಗಳು ಅನ್ನೋ ಪದ ನಿಜವಾಗ್ಲೂ ತುಂಬ ಗ್ರೇಟ್ ಅನಿಸುತ್ತೆ. ಆ ಪಾತ್ರ ಆಕೆಗೆ ಆಕೆನೇ ಸಾಟಿ ಅಂತ ಕೂಡ ಅನಿಸುತ್ತಲ್ವ. ಚುರುಮುರಿ ಮಾಡೋಣ ದೊಡ್ಡಮ್ಮ, ಚುರುಮುರಿ ಬೇಕಾ, ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಕೊಳ್ಳೋಣ. ಚಳಿ ಇತ್ತು, ವೆದರ್ ಥಂಡಿ ಇತ್ತು, ಅದಕ್ಕೆ ಅಮ್ಮನ ಜೊತೆ ಹೇಳ್ತಾ ಮಾತಾಡ್ತಾ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮಗ ಅವನು ಕೂಡ ಏನೇನೋ ತರಿಸ್ಕೊಳ್ತಿದ್ಲು, ಸಾಮಾನು ಏನಿಲ್ಲ ಅದು ನೋಡಿಕೊಂಡು ಹೊರಗಡೆ ಏನು ಬೇಕು ಬೇಡ ಎಲ್ಲ ಅವನೇ ತಂದುಕೊಡ್ತಾನೆ ಮಗ. ಅವನು ಕೂಡ ಇವಾಗ ಈ ಸಲ ನೈನ್ತ್ ಸ್ಟ್ಯಾಂಡರ್ಡ್ ಇದ್ದಾನೆ. ಮಗಳು ಇವಳು ದುರ್ಗಾಶ್ರೀ ಈ ಸಲ ಸೆವೆಂತ್ ಸ್ಟ್ಯಾಂಡರ್ಡು ಇರುವಂಥದ್ದು. ಏನೆಲ್ಲ ಮಾಡ್ತಾಯಿದ್ದಾರೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ನಾನು ಅಡುಗೆ ಮನೆಗೆ ಬರ್ತೀನಿ, ಚುರುಮುರಿ ಮಾಡ್ಕೊಳ್ಳೋಣ, ನನ್ನ ಕೈಲಿ ಇಷ್ಟಪಡ್ತಾರೆ ಚುರುಮುರಿ ಮಾಡು ದೊಡ್ಡಮ್ಮ ನೀನೇ, ಬಜ್ಜಿ ಮಾಡು ಅಂತೆಲ್ಲ ಹೇಳಿದ್ರು. ಎಲ್ಲ ಕ್ಲೀನ್ ಮಾಡಿ ಸೆಲ್ಫೆಲ್ಲ ಒರೆಸಿ ಬನ್ನಿ ನೀವು, ಆಮೇಲೆ ನಾನು ಮಾಡೋಣ ಅಂತ ಹೇಳ್ತಾ ಇದ್ದೀನಿ ಅವ್ರಿಗೆ. ಸ್ಕೂಲಿಂದ ಬಂದು ಎಲ್ಲ ಕೆಲಸನ ಅವಳು, ಇದು ಸಾಟರ್ಡೆ ಲಾಗ್ ಆಗಿರುತ್ತೆ, ಶನಿವಾರದ ಲಾಗು. ಎಲ್ಲ ಕೆಲಸ ಮುಗಿಸ್ತಾ ಇದ್ದಾರೆ. ಮುಂದ್ಗಡೆ ವೆದರು ಒಂದು ವ್ಯೂ ಹಾಗೆ ತೋರಿಸ್ತೀನಿ. ಒಂಥರ ಚೆಂದ ಅನಿಸುತ್ತೆ. ಥಂಡಿ ಕೂಡ ಇತ್ತು, ವಾತಾವರಣ ಒಂಥರ ಮೋಡ ಕವಿದ ವಾತಾವರಣ, ಹೊರಗಡೆ ಅಂತೂ ಚಳಿ ಥರ ಫೀಲಿಂಗ್ ಇತ್ತು.
ನೋಡ್ತಾ ಇದ್ದೀರಾ, ಊರಿನ ವಾತಾವರಣ ಏನೋ ಒಂದು ಖುಷಿ ಕೊಡುತ್ತೆ. ಹುಣಸೂರು ಹುಣಸೂರಿನ ವಾತಾವರಣ ಇದು ಕಾಣಿಸ್ತಾ ಇದೆ. ಪಕ್ಕದಲ್ಲಿ ದೇವಸ್ಥಾನಗಳಿವೆ, ಚರ್ಚ್ ಇದೆ, ಮತ್ತು ಮಸೀದಿ ಇದೆ, ಪಕ್ಕದಲ್ಲಾಗೆ ನಮ್ಮ ದೇವಸ್ಥಾನ ಇದೆ ನೋಡಿ, ಎಲ್ಲ ಕಾಣಿಸುತ್ತೆ. ಇಲ್ಲಿ ಒಂದು ವ್ಯೂ ನೋಡಿದ್ರೆ ಕಾಣಿಸುತ್ತೆ. ಅಮ್ಮನವರ ದೇವಸ್ಥಾನ ಇದು ಎದುರುಗೇನೆ ಇರುವಂಥದ್ದು. ಎದ್ದು ಬಂದ ತಕ್ಷಣ ಕಳಸ ನೋಡುವಂಥದ್ದು, ದೇವಸ್ಥಾನ ದರ್ಶನ ಮಾಡಬಹುದು ಪಕ್ಕದಲ್ಲೇ ಇರುವಂಥದ್ದು. ಬನ್ನಿ, ಅಮ್ಮ ಮಗಳು ಸೇರಿಕೊಂಡು ಏನು ಕೆಲಸ ಮುಗಿಸಿದ್ದಾರೆ ನೋಡೋಣ. ನೋಡಿ ಹಾಗೆ ಕಾಫಿ ಜೊತೆಗೆ ಚುರುಮುರಿ ಮಾಡ್ಕೊಳ್ಳೋಣ, ಬಜ್ಜಿ ಮಾಡ್ಕೊಳ್ಳೋಣ, ಮಾಡಿಕೊಂಡು ನಿಮ್ಮ ಜೊತೆ ಮಾತನ್ನು ಮುಂದುವರಿಸೋಣ. ಹಾಗೆ ಮೂವಿ ಹಾಕಿದರು ಟಿ ವಿಲಿ, ಬಜರಂಗ್ ಬಜರಂಗಿ. ಅದರಲ್ಲಿ ಸಾಂಗ್ ಬರ್ತಾಯಿತ್ತು, ಕಾಪಿ ರೈಟ್ಸ್ ಬೀಳುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿದೆ. ಮತ್ತೆ ನಾನು ನಾವು ಮಾತಾಡ್ತಾ ಇದ್ವಿ, ಟಿ ವಿನ ಸೌಂಡ್ ಕಮ್ಮಿ ಮಾಡಿರಲಿಲ್ಲ, ಹಾಗೆ ಮಾತನಾಡ್ಬಿಟ್ಟಿದ್ದೀನಿ ನಾನು.
ದುರ್ಗಾ, ಬಜ್ಜಿ ಮತ್ತು ಚುರುಮುರಿ ನಿಮ್ಮಮ್ಮ ಮಾಡಬೇಕು, ನಾನು ಮಾಡಬೇಕು, ಯಾರು ಮಾಡಬೇಕು?
ಮತ್ತು ಚಾನಲಲ್ಲಿ ಕಾಪಿ ರೈಟ್ಸ್ ಬೀಳುತ್ತೆ ಅಂತ ಹೇಳಿ ಮ್ಯೂಟ್ ಮಾಡಿದೆ.
ನಮ್ಮಮ್ಮ.
ಅವ್ರಿಗೆ ಹೇಳು, ಅವ್ರು ಮಾಡೋದು ಅಂದರೆ.
ನಿಮ್ಮಮ್ಮ ಮಾಡಲ, ನಾನು ಮಾಡಲ?
ನೀವು ಮಾಡಿ, ನಂಗೆ ನಿಂತ್ಕೊಳಕ್ಕಾಗಲ್ಲ, ನಂಗೆ ಚೆನ್ನಾಗೂ ಬರಲ್ಲ,
ಏನು ಚೆನ್ನಾಗಿ ಬರಲ್ಲ?
ನಂಗೆ ಮಾಡಕ್ಕೆ ಬರಲ್ಲ ಅಂತ.
ಏನನ್ನ?
ಚುರುಮುರಿನೂ ಮಾಡಕ್ಕೆ ಬರೋಕಿಲ್ಲ, ಬಜ್ಜಿನೂ ಮಾಡಕ್ಕೆ ಬರೋಕಿಲ್ಲ.
ಓಹೋ, ಡೈಲಾಗ್ ಡೈಲ್ ಡೈಲಾಗು ಮಾಡಲ್ಲ ನಿಮ್ಮಮ್ಮ?
ನೀನು ಮಾಡಿಕೊಟ್ರೆ ತಿಂತೀವಿ ಅಷ್ಟೇ. ಎಂಥದ್ದು ಇಲ್ಲ, ಡೈಲಾಗ್ ಏನಿಲ್ಲ.
ಟೇಸ್ಟ್ ಚೆನ್ನಾಗಿರಕ್ಕಿಲ್ಲ, ಟೇಸ್ಟ್ ಚೆನ್ನಾಗಿರಲ್ಲ.
ಹ್ಞೂ, ನನ್ನ ಕೈಲಿ ನಿಮ್ಗೆ ಏನು ಇಷ್ಟ ಜಾಸ್ತಿ? ಜಾಸ್ತಿ ಇಷ್ಟಪಡೋದು ಯಾವ್ದು? ನನಗೆ ನಾನು ಮಾಡಿದ್ದು ಇಷ್ಟ ಅಂತ ಅನ್ನೋದಾದರೆ ಏನು ಇಷ್ಟ?
ಎಲ್ಲ ಇಷ್ಟ, ಎಲ್ಲ ಇಷ್ಟ.
ಹಾಂ,
ನನಗೆ ಬಾತ್ ಇಷ್ಟ.
ಏನ ಬಾತು?
ಬಾತ್.
ಪಲಾವು.
ಚಿಕನ್ ಪಲಾವ್ನ ಅಥವಾ ವೆಜಿಟೇಬಲ್ ಪಲಾವ?
ಏನು ಇಷ್ಟ?
ಹ್ಞೂ, ಬತ್ತಿ ಅಡುಗೆ ಮನೆಗೆ ನನ್ನ ಜೊತೆ ಮಾಡುವಾಗ ಈಗ.
ಹಾಂ.
ಹ್ಞೂ, ಬನ್ನಿ. ನೋಡ್ತಾ ಇದ್ದೀರಾ ವಾತಾವರಣ. ಕೆಲವ್ರಿಗೆ ನಾನು ಹಿಂಗಿದ್ರೆ ಖುಷಿ, ಸಿಂಪಲಾಗಿರಬೇಕು, ಇಲ್ಲಾಂದರೆ ಹೊಟ್ಟೆಉರಿ ಪಡೋರು ಇದ್ದಾರಲ್ವ, ಅವ್ರಿಗೋಸ್ಕರ ಒಂದು ಹಳೇ ನೈಟಿ ಹಾಕ್ಕೊಂಡಿದ್ದೀನಿ. ನನ್ನ ತಂಗಿದು ಹಳೇ ನೈಟಿ ಹಾಕ್ಕೊಂಡಿದ್ದೀನಿ. ಹಿಂಗೆ ಮಾಡೋಣ, ಇಲ್ಲಾಂದರೆ ನಾವು ನೀಟಾಗಿದ್ದಷ್ಟು ಹೊಟ್ಟೆಉರಿ ಪಡ್ಕೊಳ್ಳೋರು ತುಂಬ ಇದ್ದಾರಲ್ಲ. ಇವತ್ತು ನೋಡಿ ಹೆಂಗಿದ್ದೀನಿ, ಊರಿಗೆ ಬಂದಿದ್ದೆ, ನೋಡಿದ್ರಿ, ಅವಳಿಗೊಂದು ಸ್ವಲ್ಪ ಹುಷಾರಿರಲಿಲ್ಲ. ಹಾಗೆ ಅವಳ ಕಾಲು ತುಂಬಾ ನೋವಿತ್ತು, ತೋರಿಸೋಣ ಅಂತ ಹೋಗಿದ್ವಿ. ನಿಂತ್ಕೊಂಡು ಕೆಲಸ ಮಾಡೋರಿಗೆ ಎಷ್ಟು ಕಾಲು ಎಫೆಕ್ಟ್ ಕೊಡುತ್ತೆ ಅನ್ನೋದು ಇದು ನಿದರ್ಶನ ಅಂತ ಹೇಳಬಹುದು. ಚೂರು ಸೌಂಡ್ ಕಮ್ಮಿ ಮಾಡು.
ಹ್ಞೂ ಹಾಂ, ಅದು ಸೌಂಡ್ ಕಮ್ಮಿ ಮಾಡು, ಸೌಂಡ್ ಇದಾ? ಆದ್ದರಿಂದ ಅವಳಿಗೆ ಸ್ವಲ್ಪ ನಿಂತು ಕೆಲಸ ಮಾಡೋದ್ರಿಂದ ಆ ಕಾಲಲ್ಲಿ ಎಕ್ಸ್ಟ್ರಾ ಮೂಳೆ ಜೊತೆ ಒಂದು ಚಿಕ್ಕ ಚಿಕ್ಕದಾಗಿ ಮೂಳೆ ಟೈಪೇ ಗ್ರೋತ್ ಆಗಿದೆ. ನಿಂತು ಕೆಲಸ ಮಾಡಲೇಬೇಡಿ, ಆದಷ್ಟು ಓಡಾಡ್ಕೊಂಡು ಬೇಕಾದರೆ ಮಾಡಿ, ಇಲ್ಲ ಒಂದು ರೆಸ್ಟ್ ಮಾಡಿ ಆಮೇಲೆ ಎದ್ದು ಓಡಾಡಿ ಅನ್ನೋ ಥರ ಡಾಕ್ಟ್ರು ಸಲಹೆ ಆಗಿತ್ತು. ತುಂಬಾ ಹೆಜ್ಜೆನೂ ಮಡ್ಗೋ, ಅದರಲ್ಲೂ ಕೂಡ ನೈಟು ಮಲಗಿಬಿಟ್ರೆ ಮಲಗಿ ಬೆಳಗ್ಗೆ ಎದ್ದೇಳ್ತೀವಲ್ಲ, ಅವಾಗಂತೂ ಎ ಮೂರು ಹೆಜ್ಜೆನೂ ಕೂಡ ಮುಂದಕ್ಕಿಡೋ ಆಗೋದಿಲ್ಲ, ಅಷ್ಟು ಕಷ್ಟಪಡ್ತಿದ್ಲು. ಈಗೆಲ್ಲ ಟ್ರೀಟ್ಮೆಂಟ್ ನಡೀತಾ ಇದೆ, ಮೆಡಿಷನ್ ಕೂಡ ಕೊಟ್ಟಿದ್ದಾರೆ. ಮೇನಾಗಿ ಮನುಷ್ಯನಿಗೆ ಒಂದು ನಮ್ಮ ಹೈಟ್ಗೆ ತಕ್ಕಾಗೆ ವೆಯ್ಟ್ ಇರಬೇಕು ಅಂತಾರಲ್ಲ, ತೂಕನೇ ನಮ್ಗೆ ಇವೆಲ್ಲ ತಂದು ಕೊಡ್ತಾ ಇತ್ತಾ ಅನ್ಬೋದು. ನೋಡೋದಕ್ಕೆ ಅವಳು ಅಷ್ಟೊಂದು ಹೈಟ್ ವೆಯ್ಟ್ ಕಾಣಿಸಿಲ್ಲ ಅಂದರು ಡಾಕ್ಟ್ರ್ ಹೇಳಿದ್ರು, ನೀವು ವೆಯ್ಟ್ ಲಾ ವೆಯ್ಟ್ ಲಾಸ್ ಮಾಡ್ಕೋಬೇಕು, ಒಂದು ಐದು ಕೆ ಜಿ ಹತ್ತು ಕೆ ಜಿನಾದರೂ ವೆಯ್ಟ್ ಲಾಸ್ ಮಾಡ್ಕೊಳ್ಳಿ, ಓಡಾಡ್ಕೊಂಡು ಕೆಲಸ ಮಾಡಿ, ನಿಂತಿದ್ದ ಜಾಗದಲ್ಲಿ ನಿಂತ್ಕೊಂಡು ಕೆಲಸ ಮಾಡಬೇಡಿ ಅನ್ನುವಂಥ ಸಲಹೆನ ಕೊಟ್ಟಿದ್ದಾರೆ. ಎಕ್ಸ್ರೇಲಿ ಗೊತ್ತಾಗಿದೆ ಒಂದು ಸ್ವಲ್ಪ ಮೂಳೆ ಎಕ್ಸ್ಟ್ರಾ ಗ್ರೋತ್ ಆಗಿದೆ ಅಂತ ಹೇಳಿ. ಆದ್ದರಿಂದ ಹಾಗೆ ಬಂದಿದ್ದೆ, ನನ್ನ ಪರ್ಸ್ನಲ್ ಕೆಲಸವಾಗಿ ಬಂದಿದ್ದೆ, ನನ್ನ ಊರಿಗೆ ಬಂದಿದ್ದೆ, ಅಪ್ಪನೂರಿಗೆ ಬಂದಿದ್ದೆ. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಅವಳು ಹಾಸ್ಪಿಟ್ಲಿಗೆ ಹೋಗಬೇಕಿತ್ತಲ್ಲ, ಹಂಗೆ ಜೊತೆಗೆ ಬಂದೆ. ಇವತ್ತು ಇಲ್ಲೇ ಹಾಲ್ಟ್ ಆಗಿದ್ದೀನಿ. ಬನ್ನಿ, ಅವಳು ಏನೋ ತಂಗಿ ಮಗಳು ಚುರ್ಮುರಿ ಬೇಕು, ಮತ್ತು ಕಾಫಿ ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಹೇಳಿ. ವೆದರ್ ಥಂಡಿ ಇದೆ, ಹುಣಸೂರಲ್ಲಿ ಮಳೆ ಕೂಡ ಇದೆ, ಬನ್ನಿ ಮಾಡೋಣ. ಸಿಂಪಲಾಗಿ ಏನು ಮಾಡ್ತೀನಿ ಅನ್ನೋ ಒಂದು ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಅಡುಗೆ ಮನೆಗೆ ಹೋಗೋಣ. ದುರ್ಗಾ ಬಾ, ಹೋಗೋಣ ಈಗ. ಚುರ್ಮುರಿ ಮತ್ತು ಮೆಣಸಿನ್ಕಾಯಿ ಬಜ್ಜಿ ಬಜ್ಜಿ ಆಮೇಲೆ ಏನದು ಕಾಫಿನಾ?
ಆಯ್ತು ಓಡಾಡಿ. ಕಾಫಿ ಮಾಡಿಕೊಟ್ಟು.
ಹ್ಞೂ ಬನ್ನಿ ಹೋಗೋಣ.
ಸ್ಟ್ರಾಂಗು ಸ್ಟ್ರಾಂಗು ಕಾಫಿ ಸ್ಟ್ರಾಂಗ್ ಇರಲಿ.
ಹಾಂ, ಸ್ಟ್ರಾಂಗ ಲಿವಿಸ್ಟಾ ಲಿವಿಸ್ಟಾ ಸ್ಟ್ರಾಂಗ್.
ಹಾಂ, ಇಷ್ಟನೇ ಹಾಕು. ಅದೇ ಅದೇ
ನನಗೂ ಅದೇ, ನಮಗೂ ಫೇವ್ರೇಟು ಲಿವಿಸ್ಟಾ. ಇದೇ ತಾನೇ ಪೌಡ್ರು?
ಐತೆ.
ಹ್ಞೂ ಸರಿ ಆಯಿತು. ನನಗೆ ಎಲ್ಪ ಯಾರು ಬರ್ತಾರೆ ಈಗ? ದುರ್ಗಾ ಬರೋದಾ? ಹಾಂ ಬಾ ಹೋಗೋಣ. ಹೆಂಗೆ ಇದೆ ಅಡುಗೆ ಮನೆ ನೋಡಿಕೊಂಡು ಕೆಲಸ ಶುರು ಮಾಡ್ಕೊಳ್ಳೋಣ.
ಆ ಮಳೆನೂ ಸುಟ್ಟಾಕ್ಬಿಡ್ಬೋದು.
ಯಾಕೆ ಯಾರು ಸುಟ್ಟಿದ್ದು?
ಬಿಸಿ ಬಿಸಿ ಎತ್ತಿ ಅದ್ರ ಮೇಲೆ ಇಟ್ಟವ್ರೆ.
ಅದೇ ಗಾಳಿ ತುಂಬ್ಕೊಬಿಟ್ಟೈತೆ, ಅದಕ್ಕೆ ಏರು.
ಹಾಂ,
ಅಲ್ಲೇ ಇಡು, ಅಲ್ಲಿಡು, ಅಲ್ಲಿ ಅಲ್ಲಿಡು. ಹ್ಞೂ ಇಡು ಇಡು.
ಇಲ್ಲಿಡ್ಲಾ?
ಕ್ಯಾರೆಟ್ ಒಂದು ಒಂದು ಈರುಳ್ಳಿ ಎತ್ತು ಮಡಗು, ಒಂದು ಸಾಕು ದೊಡ್ಡದು, ಒಂದು ಕೆ ಜಿ. ಹ್ಞೂ ಸಾಕು, ಅದಿಡು. ಕ್ಯಾರೆಟ್ ಇಡು ಒಂದು, ಒಂದೆರಡು ಕ್ಯಾರೆಟ್ ಇಡು, ಎರಡು ಕ್ಯಾರೆಟ್ ಈಗ ತಂದ ನೋಡು.
ಮೆಣಸಿನ್ಕಾಯಿ ಹೆಚ್ಚಿಗೆ ಪಾತ್ರೆ ಮೇಲೆ ಹಾಕಿ.
ಎಷ್ಟು? ಮೂರಾ?
ಎರಡು ಸಾಕು. ಹ್ಞೂ, ಎರಡು ಸಾಕು.
ಎರಡು ಸಾಕ? ಆಮೇಲೆ ಪ್ಲೇಟ್ ಕಟ್ಬಿಡ್ಲಾ?
ಬಜ್ಜಿ ಮೆಣಸಿನ್ಕಾಯಿ ಅದು ಬಟ್ಲಿಗೆ ಹಾಕ್ಬಿಡು ನಾನು.
ಬಟ್ಲು.
ಇದಕ್ಕೆ ಮೇಲ್ಗಡೆ ಬಾಣಸಿ ಥರ ಆಯ್ತದೆ ಇದು. ಇದು ಹಾಂ, ತೂತ ಅದು.
ಇಲ್ಲ, ಕೇಕ್ ಮಾಡ್ತಾರೆ.
ಹಾಕು ಹಾಕೋದ್ರೊಳಗೆ ಮೆಣಸಿನ್ಕಾಯಿಗಳಿರ್ತಾವೆ. ತೊಳ್ಕೊ, ತೊಳ್ದು ಕಟ್ ಮಾಡು. ಕೆಳಗಿಡು. ಹ್ಞೂ, ಒಳಗಡೆ ಬೀಜ ಕಟ್ ಮಾಡಿ.
ಹ್ಞೂ.
ಹ್ಞೂ, ಸಾಕು ಬಿಡು, ಜಾಸ್ತಿ ಸಂಜೆ ಟೈಮ್ ಇನ್ನೊಂದಿನ ಮಾಡ್ಕೋಬೋದು.
ಸಾಕಾ?
ಹ್ಞೂ, ಕೆಳಗಡೆ ಬೇಸನಲ್ಲಿ ಏನಿದೆ?
ಒಂದು ಬಿಸನ.
ಬೇಸನಲ್ಲಿ ಕಡಲೆಪುರಿ ಸುರಿಯೋಕೆ ಅದಕ್ಕೆ ಇಲ್ಲೇ ಬೇಸನ್.
ಹ್ಞೂ, ಕೊಟ್ಟೆ. ಏನಕ್ಕೆ?
ಒರೆಸೋದನ್ನ ಒಂದ್ಸಲ ಕೈಯಲ್ಲಿ ಒರೆಸ್ಬಿಟ್ಟು ಕಡಲೆಪುರಿ ಸುರಿಯೋದಕ್ಕೆ. ಚುರುಮುರಿಗೆ ಇದು ಒಂಥರ ಸಿಂಪಲ್ ಚುರುಮುರಿ ಅಂತ ಅಂದ್ಕೊಳ್ಳೋಣ. ಇಲ್ಲಿ ಬರೀ ಕ್ಯಾರೆಟ್ ತುರಿ, ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ದಪ್ಪ ಈರುಳ್ಳಿ ತಗೊಂಡು ಅದನ್ನು ಸಣ್ಣದಾಗಿ ಹಚ್ಚಿಟ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಕ್ಯಾರೆಟನ್ನು ತಗೊಂಡಿದ್ದೀನಿ. ನೀವು ಕ್ಯಾರೆಟ್ ಎಷ್ಟು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಮತ್ತು ಇನ್ನು ಬೂಂದಿ ಖಾರ ಅಂತಾಗಲಿ, ಕಡಲೆ ಬೀಜ ಅಂತಾಗಲಿ ಇದು ಯಾವುದೂ ಹಾಕ್ತಿಲ್ಲ, ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇರೋದು. ಟೊಮೆಟೊನೂ ಕೂಡ ಚುರುಮುರಿಗೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ಟೊಮೆಟೊ ಕೂಡ ನಾನಿಲ್ಲಿ ಹಾಕಿಲ್ಲ, ನಿಂಬೆ ರಸನ ಉಪಯೋಗಿಸ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಸಣ್ಣದಾಗಿ ಈರುಳ್ಳಿನ ಹಚ್ಚಿಟ್ಕೊಂಡು ಹಾಗೆ ಕ್ಯಾರೆಟನ್ನ ತುರಿತಾ ಇರುವಂಥದ್ದು.
ಚುರುಮುರಿ ಚೆನ್ನಾಗಿರುತ್ತೆ, ತಕ್ಷಣ ತಿನ್ನಬೇಕು. ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಒಂದು ಅರ್ಧ ಗಂಟೆಗೆಲ್ಲ ಮೆತ್ತಗಾಗ್ಬಿಡುತ್ತೆ. ನಾವು ತಿನ್ನುವಂಥ ಈಗ ತಿಂತೀವಪ್ಪ ಅನ್ನುವಾಗ ಈರುಳ್ಳಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಮತ್ತು ಖಾರಕ್ಕೆ ನಾನು ಚಿಲ್ಲಿ ಪೌಡ್ರನ್ನ ಉಪಯೋಗಿಸ್ತೀನಿ. ಮತ್ತು ಕಾದಿರುವಂಥ ಒಂದು ಒಂದು ಸ್ಪೂನ್ ಎಣ್ಣೆ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನಿಂಬೆ ರಸ ಹಾಕಿದ್ರೆ ಸಿಂಪಲ್ ಚುರುಮುರಿ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಸಣ್ಣದಾಗಿ ಸೌತೆಕಾಯಿನೂ ಕೂಡ ಹಚ್ಚಿ ಹಾಕೋಬಹುದು. ಇಲ್ಲಿ ನಾನು ಬರೀ ಈರುಳ್ಳಿ, ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೀನಿ ಕಡಲೆಪುರಿ ಜೊತೆಗೆ. ಈಗ ಹಾಕ್ತಾಯಿದ್ದೀನಿ, ನೋಡ್ತಾ ಇದ್ದೀರಲ್ಲ, ನಾನು ಮಿಕ್ಸ್ ಮಾಡ್ತಿಲ್ಲ, ಎಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಬಜ್ಜಿ ರೆಡಿ ಆದಮೇಲೆ, ಬಜ್ಜಿ ಆಯ್ತಪ್ಪ ಬಿಸಿ ಆದಮೇಲೆ ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತಿನ್ನೋಕ್ಕೆ ಸರಿ ಹೋಗುತ್ತೆ. ಮೊದಲೇ ಮಿಕ್ಸ್ ಮಾಡಿ ಇಟ್ಬಿಟ್ರೆ ಮೆತ್ತೆ ಆಗಿಬಿಡುತ್ತೆ ಚುರುಮುರಿ. ಈಗ ಬಜ್ಜಿ ಮೆಣಸಿನ್ಕಾಯಿನ ಕಟ್ ಮಾಡಿ ಮಧ್ಯಕ್ಕೆ ಅದರಲ್ಲಿ ಬೀಜನ ತೆಗಿತಾ ಇದ್ದೀನಿ. ಬೀಜ ಇದ್ದರೆ ತುಂಬ ಖಾರ ಆಗಿಬಿಡುತ್ತೆ, ತುಂಬ ಸ್ಟ್ರಾಂಗು ಕೂಡ ಇರುತ್ತೆ, ಖಾರ ಇರುತ್ತೆ, ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಆ ಒಳಗಡೆ ಇರುವಂಥ ಬೀಜಗಳನ್ನೆಲ್ಲ ತೆಗೀತಾ ಇದ್ದೀನಿ. ಚೆನ್ನಾಗಿರುತ್ತೆ ಮಿರ್ಚಿ ಬಜ್ಜಿ ಚೆನ್ನಾಗಿರುತ್ತೆ, ಕಾಫಿ ಟೀ ಜೊತೆಗೂ ಚೆಂದ ಇರುತ್ತೆ. ಒಂದೊಂದು ಮೆಣಸಿನ್ಕಾಯಿ ಖಾರ ಇರಲ್ಲ, ಒಂದೊಂದಂತೂ ತುಂಬ ಸ್ಟ್ರಾಂಗ್ ಇರುತ್ತೆ. ಅದಕ್ಕೆ ಒಳಗಡೆ ಬೀಜ ತೆಗೆದುಬಿಟ್ರೆ ಬೆಸ್ಟು ಅಂತ ಹೇಳಿ ನಾನು ಆ ಬೀಜನ ಉದುರಿಸಿ ತೆಗೀತಾ ಇದ್ದೀನಿ. ಇವಾಗ ಎಲ್ಲ ಹಾಕಿದ್ದೀನಿ, ಈರುಳ್ಳಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು ಇವೆಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಆಮೇಲೆ ಮಿಕ್ಸ್ ಮಾಡೋಣ. ಈಗ ಬಜ್ಜಿಗೆ ನಾನು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟನ್ನು ತಗೊಂಡು ಅದಕ್ಕೆ ಚಿಲ್ಲಿ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕ್ಕೊಳ್ಳಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಹಳದಿ ಪೌಡ್ರು ಕೂಡ ಹಾಕ್ತೀನಿ. ಕಡಲೆ ಹಿಟ್ಟು ಕಡಲೆ ಹಿಟ್ಟು ಜೊತೆಗೆ ಒಂದು ಎರಡು ಸ್ಪೂನು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ಚಿಟಿಕಿ ಜಾಸ್ತಿ ಹಾಕೋದೇನು ಬೇಡ, ಸೋಡಾ ಒಂದು ಚಿಟಿಕಿ ಮಾತ್ರ, ಜಾಸ್ತಿ ಅಂತ ಹಾಕೋದೇ ಇಲ್ಲ. ಈಗೆಲ್ಲ ಹಾಕಿ ಚೆನ್ನಾಗಿ ಒಂದು ಸಲ ಕೈಯಲ್ಲಿ ಮಿಕ್ಸಿ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನೀಗ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಕೂಡ ಹಾಕಿದೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆ ನಂತರ ಒಂದು ಹದವಾಗಿ ಕಲಿಸ್ಕೋಬೇಕು. ಗಟ್ಟಿಗೆ ತುಂಬ ತೆಳುವಾಗಿ ಮಾಡ್ಕೊಳ್ಳೋದು ಬೇಡ, ಒಂದು ಹದವಾಗಿ ಕಡಲೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ದೋಸೆ ಹಿಟ್ಟು ಅಷ್ಟಿದ್ರೂ ಕೂಡ ಸಾಕು ಅಂತ ಹೇಳ್ಬಹುದು. ಈ ರೀತಿ ಚೆನ್ನಾಗಿ ಮಿಕ್ಸ್, ಗಂಟಿರಬಾರ್ದು, ಆ ರೀತಿ ನೋಡಿಕೊಂಡು ಕಲಸಿ ಇಟ್ಕೊಳ್ಳೋಣ. ಎಣ್ಣೆ ಕೂಡ ಕಾಯ್ದು ಕಾಯಲಿಕ್ಕೆ ಇಡೋಣ ಬಾಣಲಿಗೆ. ಎಲ್ಲ ರೆಡಿಯಾಗಿದೆ ಚುರುಮುರಿಗೆ, ಎಲ್ಲ ರೆಡಿಯಾಗಿದೆ. ಇನ್ನು ಮಿಕ್ಸ್ ಮಾಡೋದೊಂದೇ ಬಾಕಿ. ಮೊದಲು ಬಜ್ಜಿ ಆಗಿಬಿಡಲಿ, ಆಮೇಲೆ ಮಿಕ್ಸ್ ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಬಿಸಿ ಎಣ್ಣೆ ಕೂಡ ಹಾಕಬೇಕು. ನಾನೀಗ ರೆಡ್ ಚಿಲ್ಲಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ಉಪ್ಪು ಕೂಡ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಬಿಸಿ ಮಾಡೋದಕ್ಕೆ ಇಡೋಣ.
ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ಪೂನಷ್ಟು ಎಣ್ಣೆನ ನಾನು ಚುರುಮುರಿಗೆ ಹಾಕ್ಕೊಳ್ತೀನಿ. ಹಸಿ ಎಣ್ಣೆ ಹಾಕೋದು ಬೇಡ, ಚೆನ್ನಾಗಿ ಬಿಸಿ ಆಗಲಿ ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ಚುರುಮುರಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋದ್ರಿಂದ ರುಚಿ ಕೊಡುತ್ತೆ. ಇನ್ನೂ ಎಣ್ಣೆ ಕಾದಿರಲಿಲ್ಲ, ನೋಡಿದೆ ನಾನು, ಅಷ್ಟನ್ನು ಮಾತ್ರ ನಾನು ಇವಾಗ ಹಾಕ್ಕೊಂಡಿದ್ದೀನಿ. ಈಗ ಎಣ್ಣೆ ಕೂಡ ಕಾಯ್ತಾ ಇದೆ. ನಾನು ನೋಡಿ ಒಂದು ಗ್ಲಾಸ್ಗೆ ಕಲಸಿರುವ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಕಡಲೆ ಹಿಟ್ಟನ್ನು. ಈ ರೀತಿ ಹಾಕೋದ್ರಿಂದ ಬಜ್ಜಿನ ಬಜ್ಜಿನ ಹಾಕೋದ್ರಿಂದ ಚೆನ್ನಾಗಿ ಈ ಥರ ಗ್ಲಾಸಲ್ಲಿ ಒಂದು ಮೆಥಡ್ ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಮೆಣಸಿನ್ಕಾಯಿ ಬಜ್ಜಿ ಪೂರ್ತಿ ನಾವು ಅದರಲ್ಲಿ ಹೆಜ್ಜೋದ್ರಿಂದ ಚೆನ್ನಾಗಿ ಬರುತ್ತೆ ಅನ್ನೋ ಥರ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ತುಂಬ ಟೇಸ್ಟಿಯಾಗೂ ಕೂಡ ಬಂದಿತ್ತು, ತುಂಬ ಕ್ರಿಸ್ಪಿಯಾಗೂ ಕೂಡ ಬಂದಿತ್ತು. ಜೊತೆಗೆ ಚುರುಮುರಿ ಕೂಡ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದಲ್ವ, ಮಿಕ್ಸ್ ಮಾಡೋದೊಂದು ಬಾಕಿ ಇದೆ. ಈಗ ಒಂದು ಅರ್ಧ ಹೋಳು ನಿಂಬೆ ರಸನ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಬೇಕು ಅಂದರೆ ಬೂಂದಿ ಖಾರ, ಕಡಲೆಬೇಳೆ, ಕಡಲೆ ಬೀಜ ಬರುತ್ತೆ ನೋಡಿ, ಬೇಳೆ ಬೇಳೆ, ಅದನ್ನು ಹಾಕ್ಕೊಳ್ಳೋದ್ರಿಂದ ಇನ್ನೂ ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಚುರುಮುರಿ ಒಂದಿಗೆ ಈ ಗಿರ್ಮಿಟ್ಟು ಅಂತ ಉತ್ತರ ಕರ್ನಾಟಕದ ಕಡೆಯವರೆಲ್ಲ ಮಾಡ್ತಾರೆ ನೋಡಿ, ಅದಕ್ಕೂ ಅಷ್ಟೇ ಗಿರ್ಮಿಟ್ ಜೊತೆಗೆ ಈ ಥರ ಒಂದು ಬಜ್ಜಿ ಇದ್ದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ, ಏನು ಅನ್ನಿಸ್ತು ಅಂತ ಹೇಳಿ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಕೊಡಿ. ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಿಸಿ ಬಿಸಿ ಕಾಫಿ ಟೀ ಜೊತೆಗೆ ಬಜ್ಜಿ, ಅದರಲ್ಲೂ ಮಳೆಗಾಲದಲ್ಲಂತೂ ಸಖತ್ ಮಜಾ ಕೊಡುತ್ತೆ ಅಂತ ಹೇಳ್ಬೋದು. ಮತ್ತು ಮತ್ತೆ ಚುರುಮುರಿನ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ನಾಲ್ಕೈದು ಹಾಕ್ಕೊಂಡಿದ್ದೀವಲ್ಲ, ಅದು ಬೇಯೋದ್ರಲ್ಲಿ ಇನ್ನೊಂದು ಸ್ವಲ್ಪ ಅದೇ ಬಜ್ಜಿ ಬೇಯೋದ್ರಲ್ಲಿ ಚುರುಮುರಿನೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಬಜ್ಜಿನೂ ಕೂಡ ಜೊತೆಗಿರುತ್ತಲ್ಲ, ಚೆಂದ ಇರುತ್ತೆ ಅಂತ ಹೇಳ್ಬಹುದು.
ಬಿಸಿ ನೀರು ಬೇಕಲ್ಲ, ಹಾಗೆ ಸ್ವಲ್ಪ ಬಿಸಿನೀರು ಪಾತ್ರೆನ ಇಟ್ಟು ನೀರು ಬಿಸಿ ಆಗಲಿ ಅಂತ ಇಟ್ಟೆ. ಕ್ಯಾಪ್ಸಿಕಮಲ್ಲೂ ಕೂಡ ಬಜ್ಜಿ ಇದೇ ಟೈಪ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಒಂದು ಸಲ ಅದು ಕೂಡ ಮಾಡಿ ತೋರಿಸುವಂಥದ್ದು ಮಾಡ್ತೀನಿ. ಚುರುಮುರಿ ಮಿಕ್ಸ್ ಮಾಡಿ ಈಗ ತಿನ್ನೋಣ ಅಂತ ಹೇಳಿ ಅದ್ರ ಹೊರಗಡೆ ವಾತಾವರಣದಲ್ಲಿ ಕೂತ್ಕೊಂಡ್ರೆ ಟೀ ಕಾಫಿ ಕುಡಿಯೋದಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೇಳಿ ಹೊರಗಡೆ ಕೂತ್ಕೊಳ್ತಾ ಇದ್ದೀವಿ. ನೋಡಿ, ಅವಳ ಕಾಲು ಕುಂಟುತ್ತಾ ಇದ್ದಾಳೆ. ಮೆಡಿಷನ್ ಶುರು ಮಾಡಿ ಇವತ್ತು ಬೆಟರ್ ಇದ್ದಾಳೆ. ನಿನ್ನೆ ಶನಿವಾರಕ್ಕೆ ಹೋಲಿಸಿದ್ರೆ ಇವತ್ತು ನಡೆಯೋದೆಲ್ಲ ಒಂದು ಸ್ವಲ್ಪ ಆರಾಮಿದ್ದಾಳೆ. ಮಾತ್ರೆ ಎಲ್ಲ ತಗೊಂಡಿರೋದ್ರಿಂದ ಮತ್ತು ಒಂದು ಜೆಲ್ ಕೊಟ್ಟಿದ್ದಾರೆ ಪೇನ್ಗೆ ಹಚ್ಕೊಳ್ಳೋದಕ್ಕೆ, ಅದು ಹಾಕ್ಕೊಂಡಿರೋದ್ರಿಂದ ಇವಾಗ ಒಂದು ಸ್ವಲ್ಪ ಬೆಟರ್, ಆರಾಮಾಗಿ ಇದ್ದಾಳೆ. ಚೆನ್ನಾಗಿದೆ, ಬಜ್ಜಿನೂ ಕೂಡ ಒಳ್ಳೆ ಟೇಸ್ಟ್ ಇದೆ ಅಂತ ಹೇಳ್ತಾ ಇದ್ದಾಳೆ. ತಿಂದ ತಕ್ಷಣ ಒಂದು ಬಿಸಿ ಒಂದು ಕಪ್ಪು ಕಾಫಿ ಕಂಪ್ಲೀಟ್ ಆಗುತ್ತೆಲ್ಲ. ಒಂಥರ ಚುರುಮುರಿ ಕಡಲೆಪುರಿ ಏನೇ ತಿಂದರೂ ಕೂಡ ಆ ತಕ್ಷಣ ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ಒಂಥರ ಕಂಪ್ಲೀಟ್ ಆಯ್ತಪ್ಪ ಹೊಟ್ಟೆ. ಒಂಥರ ಏನೋ ಒಂದು ಸಂಜೆ ಈವ್ನಿಂಗ್ ಟೈಮಲ್ಲಿ ಒಂದು ಒಳ್ಳೆ ಸ್ನ್ಯಾಕ್ಸ್ನ ತಿಂದ್ವಿ ಅನ್ನುವಂಥ ಫೀಲಿಂಗ್ ಅಂತೂ ಖಂಡಿತ ಆಗುತ್ತೆ. ಅಮ್ಮ ಮಗಳು ಕೂತ್ಕೊಂಡ್ರು, ನಾನು ಈ ಕಡೆ ಎದುರುಗಡೆ ಒಂದು ಚೇರ್ ಹಾಕ್ಕೊಂಡು ಕೂತ್ಕೊಂಡು ತಿಂತ, ಜೊತೆಗೆ ಅದ್ರ ಮಧ್ಯೆ ಒಂದು ಕಾಲ್ ಕೂಡ ಬಂತು. ಆ ಕಾಲ್ ಬಂದಿದ್ದರಿಂದ ನಾನು ಮುಂದೆ ವಿಡಿಯೋ ಹಾಗೆ ಕಂಟಿನ್ಯೂ ಮಾಡಲೇ ಇಲ್ಲ. ಟೀ ಅಂದರೆ ಕಾಫಿ ಮಾಡ್ಕೊಬಂದಮೇಲೆ ಕಾಫಿ ಕುಡಿತಾ ಇವತ್ತಿನ ವಿಡಿಯೋನ ಎಂಡ್ ಮಾಡುವಂತಾಯಿತು. ವಿಡಿಯೋ ಮಾಡಬೇಕಾದ್ರೆ ಮಧ್ಯೆ ಏನಾದರೂ ಕಾಲ್ ಬಂದ್ಬಿಡ್ತು ಆಗ ಅಂದರೆ ಇಂಟ್ರೆಸ್ಟಲ್ಲಿ ವಿಡಿಯೋನೇ ಮುಂದುವರ್ಸೋಕ್ಕಾಗೋದೇ ಇಲ್ಲ, ಹಾಗಾಗ್ಬಿಡುತ್ತೆ.
ಇನ್ನು ಟು ಒಂದು ಎರಡು ದಿನ ನಾನು ಊರಲ್ಲೇ ಇರಬೇಕಾಗಿರುವಂಥ ಒಂದು ಅನಿವಾರ್ಯತೆ ಇರೋದರಿಂದ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲಲ್ಲೂ ಕೂಡ ವಿಡಿಯೋ ಕಂಟಿನ್ಯೂಸ್ ನನಗೆ ಹಾಕೋಕ್ಕೆ ಆಗ್ತಾಯಿಲ್ಲ. ಒಂದು ಟೂ ತ್ರೀ ಡೇಸ್ ಅಷ್ಟೇ. ಮತ್ತೆ ಎಂದಿನಂತೆ ನನ್ನ ವಿಡಿಯೋ ನಿಮ್ಮ ಮುಂದೆ ಒಳ್ಳೊಳ್ಳೆ ಮಾಹಿತಿಯೊಂದಿಗೆ ಖಂಡಿತ ಬರುತ್ತೆ. ರಾಯರ ಮಹಿಮೆಗಳೊಂದಿಗೂ ಕೂಡ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲನ್ನು ತುಂಬ ಮಿಸ್ ಮಾಡ್ಕೊಳ್ತೀರ ಎಷ್ಟೋ ಜನ. ಖಂಡಿತ ನಿಮ್ಮ ಮುಂದೆ ಬರುವಂಥದ್ದನ್ನು ಮಾಡ್ಕೊಳ್ತೀನಿ. ಕಾಫಿ ಕೂಡ ಬಿಸಿ ಬಿಸಿ ಲಿವಿಸ್ಟಾ ಸ್ಟ್ರಾಂಗ್ ಅಂತ ಬರುತ್ತೆ ನೋಡಿ, ಆ ಕಾಫಿ ಪೌಡ್ರನ್ನ ಯೂಸ್ ಮಾಡಿರೋದ್ರಿಂದ ಬೆಲ್ಲ ಕೂಡ ಸ್ವಲ್ಪ ಬಳಸ್ತೀವಿ ಕಾಫಿಗೆ. ಒಳ್ಳೆ ಟೇಸ್ಟ್ ಇತ್ತು, ತುಂಬ ರುಚಿಯಾದ ಕಾಫಿನ ಕುಡಿದ್ವಿ ಅನ್ನೋ ಫೀಲಿಂಗ್ ಅಂತೂ ಖಂಡಿತ ಬರುತ್ತೆ. ಬರಲಾ ಇವತ್ತಿನ ವಿಡಿಯೋ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಮಾಡಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ನಿಮ್ಮ ಸಬ್ಸ್ಕ್ರೈಬ್ ನನಗೆ ತುಂಬ ಸ್ಫೂರ್ತಿ ತಂದುಕೊಡುತ್ತೆ, ಮತ್ತು ಹೆಚ್ಚು ಹೆಚ್ಚು ವಿಡಿಯೋ ತರೋದಕ್ಕೆ ನನಗೆ ಒಂದು ಸ್ಫೂರ್ತಿ ಅಂತ ಹೇಳಬಹುದಲ್ವ. ಆದ್ದರಿಂದ ಮುಂದೆ ಹೋಗ್ತಾ ಒಂದು ಒಳ್ಳೊಳ್ಳೆ ಕಂಟೆಂಟೊಂದಿಗೆ ಬರೋಣ. ನಿಮ್ಮ ಪ್ರೀತಿಯೊಂದಿಗೆ, ಮಾತುಕತೆಯೊಂದಿಗೆ ನನ್ನ ಲೈಫ್ ಸ್ಟೈಲ್ನ ನೋಡುವಂತಹ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ತಂಗಿ ಮಗ ಜಸ್ವಂತ್ ಪೆಟ್ ನೇಮ್ ಬಂದು ಜಾಕಿ. ಹೊರಗಡೆ ಏನೇ ಬೇಕು ಅಂದರೆ ತಂದು ಕೊಟ್ಬಿಡ್ತಾನೆ, ಪಟ್ಟಂತ ಹೊಂಟೋಯ್ತಾನೆ, ಊಹ್ಞೂ ಅನ್ನಲ್ಲ. ಹೊರಗಡೆ ಏನೇ ತರಬೇಕಾದ್ರೂ ಒಳ್ಳೆ ಮಾರಲ್ ಸಪೋರ್ಟ್ ಮಾಡ್ತಾನೆ. ನೋಡಿ ಮಗಳು ಕಾಫಿ ಅಂದರೆ ಅವಳಿಗೆ ಏನೋ ಬೂಸ್ಟನ್ನು ಮಿಕ್ಸ್ ಮಾಡ್ಕೊಂಡು ಬರ್ತಿದ್ದಾಳೆ, ನಾವು ಕಾಫಿ ಕುಡಿತಾ ಇದ್ದೀವಿ. ಬರದ ಎಲ್ರಿಗೂ ಲಾಸ್ಟ್ವರೆಗೂ ಕೂಡ ವಿಡಿಯೋ ವೀಕ್ಷಣೆ ಮಾಡಿದ ನಿಮ್ಮೆಲ್ರಿಗೂ ಕೂಡ ಎಂದಿನಂತೆ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ, ಬಾಯ್ ಅಂತ ಹೇಳ್ತಾ ಮುಂದಿನ ನನ್ನ ಲೈಫ್ ಸ್ಟೈಲೊಂದಿಗೆ ರೆಸಿಪಿಗಳೊಂದಿಗೆ ಹೀಗೆ ಬರ್ತಾ ಹೋಗ್ತೀನಿ. ನಿಮ್ಮೆಲ್ರಿಗೂ ಪ್ರೀತಿಯ ನಮಸ್ಕಾರ ಹೇಳ್ತಾ ಬಾಯ್, ಟೇಕ್ ಕೇರ್.